ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ಬ್ಲೌಸು ಮತ್ತು ಚೂಡಿದಾರ್ ಟಾಪ್ದು ನೋಟ್ಸ್ ರೆಡಿ ಮಾಡಿದ್ದೆ. ಈಗಾಗಲೇ ಸಾಕಷ್ಟು ಜನ ಆ ನೋಟ್ಸ್ನ ತೊಗೊಂಡಿದ್ದಾರೆ. ಅದಕ್ಕೆ ಅಪ್ಡೇಟೆಡ್ ವರ್ಷನ್ ಇನ್ನೊಂದು ಹೊಸ ನೋಟ್ಸ್ನ ರೆಡಿ ಮಾಡಿದ್ದೀನಿ. ಈ ಹಳೆ ನೋಟ್ಸು ಮತ್ತು ಹೊಸ ನೋಟ್ಸು ಯಾವ ರೀತಿ ಇರುತ್ತೆ ಏನು ಅನ್ನೋದು ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಅದರ ಪ್ರೈಸ್ ಎಷ್ಟು, ನೀವು ಯಾವ ರೀತಿ ಅದನ್ನು ಪರ್ಚೇಸ್ ಮಾಡ್ಕೊಳ್ಬೇಕು ಅಂತ. ಈ ಹಳೆ ನೋಟ್ಸು ಪ್ಲಸ್ ಹೊಸ ನೋಟ್ಸ್ ಎರಡು ನಿಮಗೆ ಈ ಟೈಲರಿಂಗ್ ಕೆಲಸನ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟಾಗಿ ಕಲ್ತ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ. ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಈ ನೋಟ್ಸ್ ಯೂಸ್ ಆಗುತ್ತೆ. ಅದರ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದು ಹಳೆ ನೋಟ್ಸು. ಇದು ಯಾವ ರೀತಿ ಇರುತ್ತೆ ಅಂದರೆ ನಿಮಗೆ ಇದು ಪಾಯಿಂಟ್ಸ್ ವೈಸ್ ಇರುತ್ತೆ, ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ, ವಿತ್ ಫಾರ್ಮುಲಾ ಇರುತ್ತೆ. ನಿಮಗೆ ಪಾಯಿಂಟ್ ವೈಸ್ ಇರುತ್ತೆ. ನಿಮಗೆ ಟೋಟಲಾಗಿ ಈಗ four dot blouse back side part cutting ಮಾಡೋದಕ್ಕೆ ಇಷ್ಟು ಪಾಯಿಂಟ್ಸ್ ಇರುತ್ತೆ. ನೀವು ಇಷ್ಟು ಪಾಯಿಂಟ್ಸ್ನ ನೀವು ಓದ್ಕೊಂಡು ಲೈನಿಂಗ್ ಮೇಲೆ ಈಸಿಯಾಗಿ ಮಾರ್ಕಿಂಗ್ ಮಾಡಿ ಬ್ಯಾಕ್ ಸೈಡ್ ಪಾರ್ಟ್ನ ಕಟ್ ಮಾಡ್ಬೋದು, ವಿತ್ ಫಾರ್ಮುಲಾ ಇರುತ್ತೆ. ಇದರಲ್ಲೂ ನೀವು ಫಾರ್ಮುಲಾನ ಯೂಸ್ ಮಾಡಿಕೊಂಡು ಶೋಲ್ಡರು, ನೆಕ್ ವಿಡ್ತು, ಆರ್ಮೋಲ್ ಡೌನಿಂಗ್ ಇದನ್ನೆಲ್ಲ ನೀವು ಈಸಿಯಾಗಿ ಮಾರ್ಕಿಂಗ್ ಮಾಡ್ಕೊಳ್ಬೋದು. ಇದ್ರದ್ದು ಮತ್ತೆ ಹಿಂದ್ಗಡೆ ಡಯಾಗ್ರಾಮ್ ಇರುತ್ತೆ, ಇದನ್ನು ನೋಡಿಕೊಂಡು ನೀವು ಮಾರ್ಕಿಂಗ್ ಮಾಡಿರೋದು ಕರೆಕ್ಟ್ ಇದೆಯಾ ರಾಂಗ್ ಇದೆಯಾ ಅನ್ನೋದು ಚೆಕ್ ಮಾಡ್ಕೊಳ್ಬೋದು. Next front side part separate ಇರುತ್ತೆ. ಫ್ರಂಟ್ ಸೈಡ್ ಪಾರ್ಟ್ಗೂ ಪಾಯಿಂಟ್ಸ್ ಇರುತ್ತೆ. ಇದನ್ನು ಓದ್ಕೊಂಡು ನೀವು ಫಾರ್ಮುಲಾ ಇರುತ್ತೆ, ಆ ಫಾರ್ಮುಲಾನ ಯೂಸ್ ಮಾಡಿಕೊಂಡು ಫ್ರಂಟ್ ಸೈಡ್ ಪಾರ್ಟ್ ಕಟ್ಟಿಂಗ್ ಮಾಡ್ಬೋದು. ಅದರದ್ದು ಡಯಾಗ್ರಾಮ್ ಇಮೇಜ್ ಇರುತ್ತೆ. ನೆಕ್ಸ್ಟ್ ಕ್ರಾಸ್ ಬೆಲ್ಟು, ಇದ್ರದ್ದು ಪಾಯಿಂಟ್ಸ್ ಇರುತ್ತೆ ಮತ್ತು ಇಮೇಜ್ ಇರುತ್ತೆ. ನೆಕ್ಸ್ಟು ಸ್ಲೀವ್ಸ್ದು ಸ್ಲೀವ್ಸ್ದು ಇರುತ್ತೆ, ಇದು ಪಾಯಿಂಟ್ಸ್ ಇರುತ್ತೆ, ಇಮೇಜ್ ಇರುತ್ತೆ. ಇದರಲ್ಲಿ ನಿಮಗೆ ಎಲ್ಲ ಮಾಡಲ್ ಬ್ಲೌಸಸ್ದು ಇರುತ್ತೆ, ಓಕೆನಾ. ಇದೇ ರೀತಿ ಚೂಡಿದಾರ್ ಟಾಪ್ಸು ಇದೇ ರೀತಿಯೇ ಇರುತ್ತೆ, ಬಾಟಮ್ ಇರೋದಿಲ್ಲ, ಚೂಡಿದಾರ್ ಟಾಪ್ಸ್ ಮಾತ್ರ ಇರುತ್ತೆ. ಬ್ಲೌಸಸ್ಸಲ್ಲಿ ಎಲ್ಲ ಮಾಡಲ್ಸು ಇರುತ್ತೆ ನಿಮಗೆ. Dot blouse, boat neck blouse, princess cut, single katori, double katori, full collar neck, half collar neck, ಈ ರೀತಿ ಎಲ್ಲ ಮಾಡಲ್ದು ನಿಮಗೆ ಬ್ಲೌಸಸ್ ಇರುತ್ತೆ. ಚೂಡಿದಾರ್ ಟಾಪ್ದು ಅಷ್ಟೇ ನಿಮಗೆ side open top, umbrella top, A line kurta, full collar neck, half collar neck, ಓಕೆನಾ. ಈ ರೀತಿ ಚೂಡಿದಾರ್ ಟಾಪ್ದು ಎಲ್ಲ ಮಾಡಲ್ಸ್ದು ನಿಮಗೆ ಇದು ನೋಟ್ಸು, ಇದು ಡೀಟೇಲಾಗಿ ವಿವರಣೆಯಾಗಿ ಇರುತ್ತೆ, ಓಕೆನಾ. ಬರೆದಿರ್ತೀನಿ ಈ ರೀತಿ. ಈ ರೀತಿ ಹಳೆ ನೋಟ್ಸ್ ಇರುತ್ತೆ. ಇದು ಹೊಸ ನೋಟ್ಸು. ಈ ಹೊಸ ನೋಟ್ಸು ನಿಮಗೆ ನೋಡಿ ಈ ರೀತಿ ಇರುತ್ತೆ ಹೊಸ ನೋಟ್ಸ್. ನಿಮಗೆ ಹಳೆ ನೋಟ್ಸಲ್ಲಿ ಕನ್ನಡದ ಕನ್ನಡದಲ್ಲಿ ಅಕ್ಷರದಲ್ಲಿ ಬರೆದಿರ್ತೀನಿ, ಪಾಯಿಂಟ್ ವೈಸ್ ಇರುತ್ತೆ, ಅದು ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಇದರಲ್ಲಿ ಏನು ಅಂದರೆ ನಿಮಗೆ ಬೇಕಾಗಿರುವಂಥ ಮಾರ್ಕಿಂಗ್ಸ್ ಮಾತ್ರನೇ ಇರುತ್ತೆ. ಈಗ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಇಂಚು ಚೆಸ್ಟ್ ಮೆಜರ್ಮೆಂಟ್, ಈ ಚೆಸ್ಟ್ ಮೆಜರ್ಮೆಂಟ್ಗೆ ಜೀರೋ ಡೀಪಿಂದ ಹತ್ತು ಇಂಚುವರೆಗೂ, ಓಕೆನಾ. ಈ ರೀತಿ ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಈ ನಂಬರ್ಸ್ ಎಲ್ಲ ಚೇಂಜ್ ಆಗುತ್ತೆ. ಫ್ರಂಟ್ ಡೀಪ್ ಮೇಲೆ, ಬ್ಯಾಕ್ ಡೀಪು ಮತ್ತು ಫ್ರಂಟ್ ಡೀಪ್ ಮೇಲೆ ಡಿಪೆಂಡ್ ಮಾಡಿಕೊಂಡು, ಶೋಲ್ಡರು, ನೆಕ್ ವಿಡ್ತು, ಆರ್ಮೋಲ್ ರೌಂಡಿಂಗ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಆರ್ಮೋಲ್ ಡೌನಿಂಗ್ ಯಾವ ರೀತಿ ತೊಗೊಳ್ಳೋದು, ಮತ್ತು ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ನಾವು ಡಾಟ್ ಲೆಂತು ಮತ್ತು ಅಲ್ಲಿಂದ ಎಕ್ಸ್ಟ್ರಾ ಎಷ್ಟು ತೊಗೊಳ್ಬೇಕು ಮತ್ತು ಡಾಟ್ ವಿಡ್ತ್ನ ಎಷ್ಟು ತೊಗೊಳ್ಬೇಕು, ಓಕೆನಾ. Next sleeve length, sleeve length ಮೇಲೆ ಡಿಪೆಂಡ್ ಮಾಡಿಕೊಂಡು ಸ್ಲೀವ್ ಆರ್ಮೋಲ್ ಡೌನಿಂಗ್ ಎಷ್ಟು ತೊಗೊಳ್ಬೇಕು ಮತ್ತು ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಕ್ರಾಸ್ ಬೆಲ್ಟ್ ಯಾವ ರೀತಿ ತೊಗೊಳ್ಬೇಕು, ಎಷ್ಟು ಇಂಚ್ ತೊಗೊಳ್ಬೇಕು, ಉಕ್ಸ್ ಪಟ್ಟಿ ಕಡೆ ಎಷ್ಟು, ಸೆಂಟ್ರಿಗೆ ಎಷ್ಟು ಮತ್ತು ಸೈಡ್ ಫಿಟ್ಟಿಂಗ್ ಕಡೆ ಎಷ್ಟು ಅಂತ ಈ ರೀತಿ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಈ ಹಳೆ ನೋಟ್ಸ್ಗೂ ಹೊಸ ನೋಟ್ಸ್ಗೂ ಕಂಪೇರ್ ಮಾಡಿಕೊಂಡ್ರೆ ಎರಡು ನಿಮಗೆ ಬೆಸ್ಟ್ ಇರುತ್ತೆ. ಹಳೆ ನೋಟ್ಸಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ, ಇದು ನಿಮಗೆ ಎಷ್ಟು ಬೇಕೋ ಅಷ್ಟಿರುತ್ತೆ, ಓಕೆನಾ. ಇದನ್ನು ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಳೆ ನೋಟ್ಸಲ್ಲಿ ಡೀಪ್ ನೆಕ್ಗೆ ಡೀಪ್ ನೆಕ್ ಇದ್ದರೆ ಮಾತ್ರನೇ ಬ್ಲೌಸ್ ಕಟಿಂಗ್ ಮಾಡೋದಕ್ಕೆ ಬರುತ್ತೆ. ಈ ಹೊಸ ನೋಟ್ಸಲ್ಲಿ ಏನು ಅಂದರೆ ಡೀಪ್ ನಿಮಗೆ ಜೀರೋಯಿಂದ ಹನ್ನೆರಡು ಇಂಚ್ವರೆಗೂ ಡೀಪ್ ಇರಲಿ, ನೀವು ಯಾವುದೇ ಚೆಸ್ಟ್ ಮೆಜರ್ಮೆಂಟ್ ಇರಲಿ ಈಸಿಯಾಗಿ ನೀವು ಇದನ್ನು ನೋಡಿಕೊಂಡು ಕಟಿಂಗ್ ಮಾಡ್ಬೋದು. ಇದು ಹೊಸ ನೋಟ್ಸ್ ಏನಿದೆ ಇದನ್ನು ಈ ಫಾರ್ಮುಲಾನ ಯೂಸ್ ಮಾಡಿಕೊಂಡು ಯಾವ ರೀತಿ ನೀವು ಬ್ಲೌಸ್ ಕಟಿಂಗ್ ಮಾಡೋದು, ಮಾರ್ಕಿಂಗ್ ಮಾಡೋದು ಅಂತ ನಿಮಗೆ ಒಂದು ವೀಡಿಯೋನೂ ಕಳಿಸ್ಕೊಡ್ತೀನಿ. ಈ ಹೊಸ ನೋಟ್ಸು ಮತ್ತು ಹಳೆ ನೋಟ್ಸ್ನ ತೊಗೊಂಡ್ರೆ ಯಾವ ರೀತಿ ಈ ನೋಟ್ಸ್ನ ಯೂಸ್ ಮಾಡಿಕೊಂಡು ಕಟಿಂಗ್ ಮಾಡೋದಂತ ಒಂದು ವೀಡಿಯೋನ ಕಳಿಸ್ಕೊಡ್ತೀನಿ ವಾಟ್ಸಪ್ಪಲ್ಲಿ. ನೀವು ಆ ವೀಡಿಯೋನ ನೋಡಿದರೆ ಇದು ನಿಮಗೆ ಇನ್ನಷ್ಟು ಕ್ಲಿಯರಾಗಿ ಅರ್ಥ ಆಗುತ್ತೆ, ಓಕೆನಾ? ಈ ರೀತಿ ಇರುತ್ತೆ ಒಂದು ಚಾರ್ಟ್ ಅಂದ್ಕೊಳ್ಳಿ ಇದನ್ನು, ಓಕೆನಾ? ಒಂದು ಚೆಸ್ಟ್ ಮೆಜರ್ಮೆಂಟಿಗೆ ಆ ಡೀಪ್ ಡೀಪು ಮತ್ತು ಆ ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ನಾವು ಎಲ್ಲವನ್ನು ಯಾವ ರೀತಿ ತೊಗೊಳ್ಬೇಕು ಅನ್ನೋದು. ಇದೇ ರೀತಿ ನಿಮಗೆಲ್ಲ ಚೆಸ್ಟ್ ಮೆಜರ್ಮೆಂಟ್ಗೂ ಇರುತ್ತೆ. ನೋಡಿ, ಟೋಟಲಾಗಿ ನಾವು ಜೀರೋ ಡೀಪಿಂದ ಹನ್ನೆರಡು ಇಂಚು ಡೀಪ್ವರೆಗೂ ನಾವು ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಮಾಡ್ಕೊಂಡು ತೊಗೊಳ್ಬೋದು. ಇದು ಇನ್ನಷ್ಟು ಈಸಿ. ನೀವು ಯಾವುದೇ ಕ್ಯಾಲ್ಕುಲೇಷನ್ ಹಾಕೋ ಅವಶ್ಯಕತೆ ಇರೋದಿಲ್ಲ, ಯಾವುದ್ರ ಬಗ್ಗೆನೂ ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ನಿಮಗೊಂದು ವೀಡಿಯೋ ಕಳಿಸ್ಕೊಡ್ತೀನಲ್ವ, ಅದನ್ನು ನೋಡಿದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಕ್ಲಾರಿಟಿ ಬರುತ್ತೆ. ಇದರಲ್ಲಿ ಏನಂದರೆ ಇದು ಪ್ರಮೋಷನ್ ವೀಡಿಯೋ ಆಗಿರೋದ್ರಿಂದ ಜಾಸ್ತಿ ಡೀಟೇಲ್ಸ್ನ ತಿಳಿಸ್ಕೊಡೋಕ್ಕಾಗ್ತಿಲ್ಲ. ಯಾವ ರೀತಿ ಇರುತ್ತೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇದೊಂದು ಚಾರ್ಟ್ ಇದ್ದರೆ ನಿಮ್ಮ ಹತ್ರ ಒಂದು ಚೆಸ್ಟ್ ಮೆಜರ್ಮೆಂಟ್ಗೂ ಒಂದು ಚಾರ್ಟ್ ಇರುತ್ತೆ, ಅದನ್ನು ನೋಡಿಕೊಂಡ್ರೆ ನೀವು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಈ ನಂಬರ್ಸ್ನ ನೋಡಿಕೊಂಡು ನೀವು ಈಸಿಯಾಗಿ ಮಾರ್ಕ್ ಮಾಡ್ಬೋದು, ಓಕೆನಾ? ಈ ರೀತಿ ಇರುತ್ತೆ ಹೊಸ ನೋಟ್ಸ್. ಇದು ಹಳೆ ನೋಟ್ಸು ಮತ್ತು ಹೊಸ ನೋಟ್ಸು ಯಾವ ರೀತಿ ಇರುತ್ತೆ ಅಂತ ನೋಡಿದ್ರಲ್ವ. ಈಗ ನಿಮಗೆ ಈ ನೋಟ್ಸ್ನ ಬೆಲೆ ಎಷ್ಟು, ಇದನ್ನು ಯಾವ ರೀತಿ ತೊಗೊಳ್ಳೋದಂತ ಈಗ ಡೀಟೇಲಾಗಿ ತಿಳಿಸ್ಕೊಡ್ತೀನಿ ನೋಡಿ. ನೋಟ್ಸ್ ಯಾವ ರೀತಿ ಇರುತ್ತೆ ಅಂತ ನೋಡಿದ್ರಲ್ವ. ಈ ಹಳೆ ನೋಟ್ಸ್ ಬೆಲೆ ಒರಿಜಿನಲ್ ಬೆಲೆ ಬಂದುಬಿಟ್ಟು ಒಂದೂವರೆ ಸಾವಿರ ರೂಪಾಯಿ ಇದೆ. ಹೊಸ ನೋಟ್ಸ್ದು ಒರಿಜಿನಲ್ ಬೆಲೆ ಬಂದುಬಿಟ್ಟು ಒಂದು ಸಾವಿರ ರೂಪಾಯಿ ಇದೆ. ಇದು ನಿಮಗೆ ಆಫರಲ್ಲಿ ಹಳೆ ನೋಟ್ಸು ಸಾವಿರ ರೂಪಾಯಿಗೆ ಸಿಗ್ತಾ ಇದೆ, ಹೊಸ ನೋಟ್ಸು ಐನೂರು ರೂಪಾಯಿಗೆ ಸಿಗ್ತಾ ಇದೆ. ಇದನ್ನು ನೀವು ಯಾವ ರೀತಿ ತೊಗೊಳ್ಬೇಕು ಅಂದರೆ, ಈಗ ಫಸ್ಟು ನಿಮಗೆ ಡಿಸ್ಪ್ಲೇ ಮೇಲೆ ಯೆಲ್ಲೋ ಕಲರ್ ಬಾಕ್ಸಲ್ಲಿ ಫೋನ್ಪೇ ಮತ್ತು ಗೂಗಲ್ ಪೇ ನಂಬರ್ ಕಾಣಿಸ್ತಿದೆ ನೋಡಿ, nine one zero eight one zero eight six three five. ಇದನ್ನು ಸೇವ್ ಮಾಡಿ ಇಟ್ಕೊಳ್ಳಿ, ವೀಡಿಯೋನ ಸ್ಟಾಪ್ ಮಾಡಿ. ಮತ್ತು ಕೆಳಗಡೆ ರೆಡ್ ಕಲರ್ ಬಾಕ್ಸಲ್ಲಿರುವಂಥ ನಂಬರು ವಾಟ್ಸಪ್ ನಂಬರು, ಸೇವ್ ಮಾಡಿ ಇಟ್ಕೊಳ್ಳಿ ನಂಬರ್ನ. ಈ ನೋಟ್ಸ್ನ ಬೆಲೆ ನೀವು ತಿಳ್ಕೊಂಡ್ರಲ್ವ, ಹಳೆ ನೋಟ್ಸ್ದು ಆಫರ್ ಪ್ರೈಸು ನಿಮಗೆ ಸಾವಿರ ರೂಪಾಯಿ, ಹೊಸ ನೋಟ್ಸ್ದು ಆಫರಲ್ಲಿ ನಿಮಗೆ ಐನೂರು ರೂಪಾಯಿಗೆ ಸಿಗ್ತಾಯಿದೆ. ಇದನ್ನು ನೀವು ಯಾವ ರೀತಿ ತೊಗೊಳ್ಬೇಕು ಅಂದರೆ, ಈ ಫೋನ್ಪೇ ನಂಬರ್ಗೆ ನೀವು ಅಮೌಂಟ್ನ ಪೇ ಮಾಡಬೇಕು. ಈಗ ನಿಮಗೆ ಹಳೆ ನೋಟ್ಸು ಆಲ್ರೆಡಿ ಸಾಕಷ್ಟು ಜನ ತೊಗೊಂಡಿದ್ದಾರೆ, ಇದನ್ನು ಗಮನ ಇಟ್ಟು ಕೇಳಿ. ಈಗ ಆಗಲೇ ಹಳೆ ನೋಟ್ಸು ಯಾರೆಲ್ಲ ತೊಗೊಂಡಿದ್ದೀರೋ, ಓಕೆನಾ, ನೀವು ಹೊಸ ನೋಟ್ಸ್ಗೆ ಐನೂರು ರೂಪಾಯಿನ ಅಮೌಂಟ್ನ ಪೇ ಮಾಡಿ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಪಲ್ಲಿ ಕಳಿಸಿ ಹೊಸ ನೋಟ್ಸ್ ಅಂತ ಒಂದು ಮೆಸೇಜ್ ಮಾಡಿದರೆ ನಿಮಗೆ ಈ ಹೊಸ ನೋಟ್ಸ್ನ ಕಳಿಸ್ಕೊಡ್ತೀನಿ. ಇದ್ರ ಜೊತೆಗೆ ನಿಮಗೆ ಎರಡು ತಿಂಗಳು ಆನ್ಲೈನ್ ಕ್ಲಾಸಸ್ ರೆಕಾರ್ಡೆಡ್ ವೀಡಿಯೋಸ್, ಮೂವತ್ತು ರೆಕಾರ್ಡೆಡ್ ವೀಡಿಯೋಸು ಫ್ರೀಯಾಗಿ ಕಳಿಸ್ಕೊಡ್ತೀನಿ. ಇದನ್ನು ಗಮನ ಗಮನ ಇಟ್ಟು ಕೇಳಿ. ನೆಕ್ಸ್ಟು, ಇದುವರೆಗೂ ನೀವು ನೋಟ್ಸೇ ತೊಗೊಂಡಿಲ್ಲ, ಇದೇ ಹೊಸ್ ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀವಿ ನೋಟ್ಸ್ ಬಗ್ಗೆ, ಆಫರ್ ಬಗ್ಗೆ, ನಾವು ಇದುವರೆಗೂ ನೋಟ್ಸ್ ತೊಗೊಂಡಿಲ್ಲ ಅಂದರೆ ನೀವು ಹಳೆ ನೋಟ್ಸ್ನ ತೊಗೊಂಡ್ರೆ ಹೊಸ ನೋಟ್ಸು ನಿಮಗೆ ಐನೂರು ರೂಪಾಯಿ ಸಿಗುತ್ತೆ. ನೀವು ಹಳೆ ನೋಟ್ಸ್ನ ತೊಗೊಂಡಿಲ್ಲ ಅಂದರೆ ಹೊಸ ನೋಟ್ಸ್ನ ಬೆಲೆ ಸಾವಿರ ರೂಪಾಯಿನೇ ಇರುತ್ತೆ. ನೀವು ಹೊಸ ನೋಟ್ಸ್ ಒಂದೇ ಸಾಕು ನಮಗೆ, ಹಳೆ ನೋಟ್ಸ್ ಬೇಡ ಅಂದರೆ ಸಾವಿರ ರೂಪಾಯಿ ಅಮೌಂಟ್ನ ಪೇ ಮಾಡಿದರೆ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ನಂಬರ್ಗೆ ಸ್ಕ್ರೀನ್ಶಾಟ್ನ ಕಳಿಸಿದರೆ ನಿಮಗೆ ಹೊಸ ನೋಟ್ಸ್ನ ಕಳಿಸ್ಕೊಡ್ತೀನಿ. ಇದ್ರ ಜೊತೆಗೆ ನಿಮಗೂ ಎರಡು ತಿಂಗಳ ಆನ್ಲೈನ್ ಕ್ಲಾಸಸ್ದು ರೆಕಾರ್ಡೆಡ್ ವೀಡಿಯೋಸ್ನು ಕಳಿಸ್ಕೊಡ್ತೀನಿ. ನೀವು ಹೊಸ ನೋಟ್ಸು ಪ್ಲಸ್ ಹಳೆ ನೋಟ್ಸು ಎರಡೂ ಬೇಕು ಅಂದರೆ ಹೊಸದಾಗಿ ವೀಡಿಯೋ ನೋಡ್ತಾ ಇರೋರು ಒಂದೂವರೆ ಸಾವಿರ ರೂಪಾಯಿ ಅಮೌಂಟ್ನ ಪೇ ಮಾಡಿದರೆ ಹಳೆ ನೋಟ್ಸು ಪ್ಲಸ್ ಹೊಸ ನೋಟ್ಸು ಎರಡನ್ನೂ ಕಳಿಸ್ಕೊಟ್ಟು ನಿಮಗೆ ಎರಡು ತಿಂಗಳ ಆನ್ಲೈನ್ ಕ್ಲಾಸಸ್ದು ಮೂವತ್ತು ರೆಕಾರ್ಡೆಡ್ ವೀಡಿಯೋಸ್ನ ನಿಮಗೆ ಕಳಿಸ್ಕೊಡ್ತೀನಿ. ಈ ರೀತಿ ಇರುತ್ತೆ ಇದು. ಮತ್ತು ನಾನು ನಿಮಗೆ ವಾಟ್ಸಪ್ಪಲ್ಲಿ ನೋಟ್ಸ್ದು ಪಿ ಡಿ ಎಫ್ ಫೈಲ್ ಕಳಿಸ್ಕೊಡ್ತೀನಿ. ಈಗ ನಾನು ನಿಮಗೆ ಪ್ರಿಂಟ್ ತೋರಿಸಿದ್ನಲ್ವ, ಈ ಪ್ರಿಂಟ್ ಬುಕ್ಕು ಕಳಿಸ್ಕೊಡೋದಿಲ್ಲ, ವಾಟ್ಸಪ್ಪಲ್ಲಿ ಪಿ ಡಿ ಎಫ್ ಫೈಲ್ ಕಳಿಸ್ಕೊಡ್ತೀನಿ. ಇದುವರೆಗೂ ಅದೇ ರೀತಿಯೇ ಹಳೆ ನೋಟ್ಸ್ನ ಕಳಿಸ್ಕೊಟ್ಟಿರೋದು, ಹೊಸ ನೋಟ್ಸ್ನ ಅದೇ ರೀತಿ ಕಳಿಸ್ಕೊಡ್ತೀನಿ. ಪಿ ಡಿ ಎಫ್ ಫೈಲ್ ಕಳಿಸ್ಕೊಡ್ತೀನಿ. ಇದನ್ನು ನೀವು ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಹತ್ರ ಇರುವಂಥ ಕಂಪ್ಯೂಟರ್ ಸೆಂಟರ್ಗೆ ಹೋದರೆ ಅವರು ಪ್ರಿಂಟ್ ತೆಗೆದು ಕೊಡ್ತಾರೆ. ಹಳೆ ನೋಟ್ಸು ನೀವು ವೈಟ್ ಆ್ಯಂಡ್ ಬ್ಲಾಕ್ ಪ್ರಿಂಟ್ ತೊಗೊಳ್ಳಿ, ನಿಮಗೊಂದು ನೂರೈವತ್ತು ಇನ್ನೂರು ರೂಪಾಯಿ ಆಗುತ್ತೆ. ಹೊಸ ನೋಟ್ಸ್ನ ಕಲರ್ ಪ್ರಿಂಟೇ ತೊಗೊಳ್ಳಿ, ನಿಮಗೊಂದು ನೂರು ರೂಪಾಯಿ ಆಗುತ್ತೆ. ಓಕೆನಾ? ಈ ರೀತಿ ಇರುತ್ತೆ. ಒರಿಜಿನಲ್ ಬೆಲೆ ಬಂದುಬಿಟ್ಟು ಒಂದೂವರೆ ಸಾವಿರ ರೂಪಾಯಿ ಇದೆ ಹಳೆ ನೋಟ್ಸ್ದು, ಸಾವಿರ ರೂಪಾಯಿ ಕೊಡ್ತಾಯಿದ್ದೀನಿ. ಹಾಗೆ ಹೊಸ ನೋಟ್ಸ್ದು ಸಾವಿರ ರೂಪಾಯಿ ಇದೆ, ಐನೂರು ರೂಪಾಯಿ ಕೊಡ್ತಾಯಿದ್ದೀನಿ. ಹಳೆ ನೋಟ್ಸ್ನ ಆಲ್ರೆಡಿ ತೊಗೊಂಡಿರೋರಿಗೆ ಹೊಸ ನೋಟ್ಸ್ ಐನೂರು ರೂಪಾಯಿ. ನೀವು ಇದುವರೆಗೂ ನೋಟ್ಸೇ ತೊಗೊಂಡಿಲ್ಲ ಅಂದರೆ ನೀವು ಒಂದೂವರೆ ಸಾವಿರ ರೂಪಾಯಿ ಪೇ ಮಾಡಿದರೆ ಹಳೆ ನೋಟ್ಸು ಪ್ಲಸ್ ಹೊಸ ನೋಟ್ಸು ವೀಡಿಯೋಸ್ ಕಳಿಸ್ಕೊಡ್ತೀನಿ. ಬರೀ ಹೊಸ ನೋಟ್ಸ್ ಒಂದೇ ಬೇಕು ಅಂದರೆ ಹೊಸದಾಗಿ ನೋಟ್ಸ್ನ ತೊಗೊಳ್ಳೋರಿಗೆ ಹೊಸ ನೋಟ್ಸು ಸಾವಿರ ರೂಪಾಯಿ ಆಗುತ್ತೆ. ಈ ವಿಡಿಯೋದಲ್ಲಿ ತಿಳಿಸಿರುವಂಥ ಡೀಟೇಲ್ಸು ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಫೋನ್ ನಂಬರ್ ಕೊಟ್ಟಿದ್ದೀನಲ್ವ, ನೀವು ಕಾಲ್ ಮಾಡಿ ಇನ್ನಷ್ಟು ಡೀಟೇಲ್ಸ್ ಬೇಕಂದರೆ ತಿಳ್ಕೊಳ್ಳಿ. ಅರ್ಥ ಆಗಿದ್ದರೆ ನಿಮ್ಮ ಹತ್ರ ಈಗಲೇ ಅಮೌಂಟ್ ಇದ್ದರೆ ನೀವು ಅಮೌಂಟ್ನ ಪೇ ಮಾಡಿ ವಾಟ್ಸಪ್ಪಲ್ಲಿ ಸ್ಕ್ರೀನ್ಶಾಟ್ ಕಳಿಸಿ, ನಾನು ನಿಮಗೆ ಪಿ ಡಿ ಎಫ್ ಫೈಲು ಆ ವೀಡಿಯೋಸ್ ಲಿಂಕ್ನ ಕಳಿಸ್ಕೊಡ್ತೀನಿ. ಒಂದು ವೇಳೆ ನಿಮ್ಮ ಹತ್ರ ಫೋನ್ಪೇ ಗೂಗಲ್ ಪೇ ಇಲ್ಲ ಅಂದರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಯಾರ ಹತ್ರ ಯಾರ ಹತ್ರ ಆದ್ರೂ ನನ್ನ ಫೋನ್ಪೇ ನಂಬರ್ನ ಕೊಟ್ಟು ಅಮೌಂಟ್ನ ಪೇ ಮಾಡಿಸಿ ಅವ್ರಿಗೆ ಸ್ಕ್ರೀನ್ಶಾಟ್ ತೊಗೊಳಕ್ಕೆ ಹೇಳಿ, ಆ ಸ್ಕ್ರೀನ್ಶಾಟ್ನ ನಿಮ್ಮ ವಾಟ್ಸಪ್ ನಂಬರ್ಗೆ ಕಳಿಸ್ಕೊಂಡು ನಿಮ್ಮ ವಾಟ್ಸಪ್ ನಂಬರಿಂದ ನನಗೆ ಕಳಿಸಿ ಕಳಿಸ್ಕೊಡ್ತೀನಿ. ಓಕೆನಾ? ನಿಮ್ಮ ನಿಮ್ಮ ವಾಟ್ಸಪ್ ನಂಬರ್ಗೆ ಡೈರೆಕ್ಟಾಗಿ ಕಳಿಸ್ಕೊಡ್ತೀನಿ. ನೆನಪಿರಲಿ, ಈ ಆಫರು ಸ್ವಲ್ಪ ದಿನ ಮಾತ್ರನೇ ಇರುತ್ತೆ. ನೀವು ತಡ ಮಾಡಿದರೆ ಮತ್ತೆ ನೀವು ಆಫರಲ್ಲಿ ತೊಗೊಳ್ಬೇಕಂದ್ರೆ ನೀವು ಮತ್ತೆ ಒಂದು ಎರಡು ಮೂರು ತಿಂಗಳು ಇಲ್ಲ ನಾಲ್ಕು ತಿಂಗಳವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ನಿಮ್ಮ ಹತ್ರ ಅಮೌಂಟ್ ಇದ್ದರೆ ಈಗಲಿಂದನೇ ಪೇ ಮಾಡಿ ನೀವು ನೋಟ್ಸ್ನ ತೊಗೊಳ್ಳಿ. ಅಮೌಂಟ್ ಇಲ್ಲಾಂದರೆ ಸಾಧ್ಯವಾದಷ್ಟು ಬೇಗ ಬೇಗ ನೀವು ಅಮೌಂಟ್ನ ಅರೇಂಜ್ ಮಾಡಿಕೊಂಡು ಈ ನೋಟ್ಸ್ನ ತೊಗೊಳ್ಳಿ. ಆಫರು ಸ್ವಲ್ಪ ದಿನ ಮಾತ್ರನೇ ಇರುತ್ತೆ, ನೆನಪಿರಲಿ. Last three four videos back ನಾನು ಹೊಸ ನೋಟ್ಸ್ನ ಯೂಸ್ ಮಾಡಿಕೊಂಡು ಹೊಸದಾಗಿ ಟೈಲರಿಂಗ್ ಕೆಲಸ ಕಲಿಯೋರು ಯಾವ ರೀತಿ ಬ್ಲೌಸ್ ಕಟಿಂಗ್ನ ಮಾಡ್ಬೋದು, ಹೊಸ ನೋಟ್ಸ್ನಲ್ಲಿರುವಂಥ ಫಾರ್ಮುಲಾ ಆ ನಂಬರ್ಸ್ನ ಯೂಸ್ ಮಾಡಿಕೊಂಡು ಅನ್ನೋದು ಆಲ್ರೆಡಿ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ. ಸಾಕಷ್ಟು ಜನ ನೋಡಿ ನೋಟ್ಸ್ನ ಸಾಕಷ್ಟು ಜನ ತೊಗೊಂಡಿದ್ದಾರೆ. ಮತ್ತು ಈ ಹಳೆ ನೋಟ್ಸ್ ಅಂತ ಹೇಳಿದ್ನಲ್ವ, ಬ್ಲೌಸು ಮತ್ತು ಚೂಡಿದಾರ್ ಟಾಪ್ದು ಪಾಯಿಂಟ್ಸ್ ವೈಸ್ ಇರುತ್ತೆ ಕಟಿಂಗ್ ಮಾಡೋದು ಅಂತ. ಇದನ್ನು ಯಾವ ರೀತಿ ನಾವು ಈ ಪಾಯಿಂಟ್ಸ್ನ ಯೂಸ್ ಮಾಡಿಕೊಂಡು ಬ್ಲೌಸ್ ಕಟಿಂಗ್ ಮಾಡೋದು ಅಂತ ಒಂದು ವೀಡಿಯೋನ ಅಪ್ಲೋಡ್ ಮಾಡಿ ಸರ್ ಅಂತ ನನಗೆ ಸಾಕಷ್ಟು ಜನ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ದಾರೆ. ಆದರೆ ನೋಡ್ತೀವಿ ಸರ್, ನಾವು ನಮ್ಗೆ ಯಾವ ರೀತಿ ಅರ್ಥ ಆಗುತ್ತೆ ಅಂತ ನೋಡಿ ನಾವು ಅದನ್ನು ತೊಗೊಳ್ತೀವಿ ಅಂತಲೂ ಕೆಲವರು ಮೆಸೇಜ್ ಮಾಡಿದ್ದಾರೆ. ಆಲ್ರೆಡಿ ತೊಗೊಂಡಿರೋರ್ಗಂತೂ ಹಂಡ್ರೆಡ್ ಪರ್ಸೆಂಟ್ ಯೂಸ್ ಆಗಿದೆ. ಕೆಲವ್ರಿಗೆ ಡೌಟ್ ಇದ್ದೇ ಇರುತ್ತೆ, ಓಕೆನಾ, ಯೂಸ್ ಆಗುತ್ತೆ ಇಲ್ವೋ, ನಾವು ಕೊಟ್ಟಿರೋ ಹಣ ನಮಗೆ ವೇಸ್ಟ್ ಆಗುತ್ತೇನೋ ಅನ್ನೋ ಡೌಟ್ಸ್ ಇರುತ್ತೆ, ಕಾಮನ್ ಅದು. ನೀವು ಆ ಡೌಟ್ನ ಇಟ್ಕೊಳ್ಬೇಡಿ, ಹಂಡ್ರೆಡ್ ಪರ್ಸೆಂಟ್ ಯೂಸ್ ಆಗುತ್ತೆ. ಯಾವ ರೀತಿ ಯೂಸ್ ಆಗುತ್ತೆ ಅನ್ನೋದು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅದ್ರ ಜೊತೆಗೆ ಇದು ಬರೀ ಬಾಡಿ ಮೆಜರ್ಮೆಂಟ್ಸ್ಗೆ ಯೂಸ್ ಆಗುತ್ತೆ, ಇಲ್ಲ ಅಳತೆ ಬ್ಲೌಸು ಕೊಟ್ಟರು ನಮಗೆ ಈ ನೋಟ್ಸ್ ಯೂಸ್ ಆಗುತ್ತೆ ಅನ್ನೋದು ಈ ವಿಡಿಯೋದಲ್ಲಿ ನಾನು ಕಟಿಂಗ್ ಮಾಡ್ತಾ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ಮಾತ್ರನೇ ನಿಮಗೆ ಅರ್ಥ ಆಗುತ್ತೆ ಈ ನೋಟ್ಸ್ನ ನಾವು ಯಾವ ರೀತಿ ಯೂಸ್ ಮಾಡ್ಕೊಳ್ಬೇಕು ಅಂತ. ಇದು ನೋಟ್ಸ್ ರೆಡಿ ಮಾಡಿರೋದು ಕಂಪ್ಲೀಟಾಗಿ ಹೊಸ್ದಾಗಿ ಕಲಿಯೋರಿಗೆ ಮತ್ತು ಪರ್ಫೆಕ್ಟ್ ಫಿಟ್ಟಿಂಗ್ ಬರೋದಕ್ಕೆ, ಈ ಎರಡು ಪಾಯಿಂಟ್ಸ್ಗೆ ನಾನು ಈ ನೋಟ್ಸ್ನ ರೆಡಿ ಮಾಡಿರೋದು. ಎಲ್ರಿಗೂ ಬೇಕಾಗಿರೋದು ಪರ್ಫೆಕ್ಟ್ ಫಿಟ್ಟಿಂಗ್ ಬರಬೇಕು ಅಂತಲೇ. ಮತ್ತು ಹೊಸ್ದಾಗಿ ಕಲಿಯೋರು ಅಷ್ಟು ಐಡಿಯಾ ಇರೋದಿಲ್ಲ, ಶೋಲ್ಡ್ರ್ ನೆಕ್ ವಿಡ್ತು ಇವೆಲ್ಲ ಡಾಟ್ಸು ಯಾವ ರೀತಿ ತೊಗೊಳ್ಬೇಕು, ಯಾವ ರೀತಿ ಮಾರ್ಕಿಂಗ್ ಮಾಡಬೇಕಂತ. ಅವ್ರಿಗೆ ಯೂಸ್ ಆಗಲಿ ಮತ್ತು ಪರ್ಫೆಕ್ಟ್ ಫಿಟ್ಟಿಂಗ್ ಬರಲಿ ಅಂತ ಈ ನೋಟ್ಸ್ ರೆಡಿ ಮಾಡಿರೋದು. ನಿಮಗೆ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾ ನಾನು ತಿಳಿಸ್ಕೊಡ್ತೀನಿ. ಈ ಪಾಯಿಂಟ್ಸ್ ವೈಸ್ ನಾನು ಬರೆದಿರ್ತೀನಲ್ವ, ನೋಟ್ಸ್ ತೊಗೊಂಡಿರೋರ್ಗಾದರೆ ಈ ಪಾಯಿಂಟ್ಸ್ ನೋಡಿರ್ತೀರ, ಗೊತ್ತಿರುತ್ತೆ. ನಾನು ಇದನ್ನು ಒಂದು ಸೈಡಲ್ಲಿ ಇಟ್ಕೊಂಡು ಪೇಪರ್ನ ಇದರಲ್ಲಿ ಒಂದೊಂದೇ ಪಾಯಿಂಟ್ ಇರುತ್ತೆ, ಅದನ್ನು ಓದ್ಕೊಂಡು ನಿಮಗೆ ಮಾರ್ಕ್ ಮಾಡಿ ನಾನು ತೋರಿಸ್ತೀನಿ. ಹಾಗೆ ಅಳತೆ ಬ್ಲೌಸ್ಗೂ ನಾನು ನಿಮಗೆ ಯಾವ ರೀತಿ ನಾವು ಅಳತೆ ಬ್ಲೌಸ್ನನ್ನು ಯೂಸ್ ಮಾಡ್ಕೊಳ್ಬೇಕು ಅನ್ನೋದು ತೋರಿಸ್ಕೊಡ್ತೀನಿ. ನೋಡಿ, ಫಸ್ಟು ನೋಟ್ಸ್ನಲ್ಲಿ ನಿಮಗೆ ಬ್ಯಾಕ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋಂಥ ವಿವರಣೆ ಇರುತ್ತೆ. ಲೈನಿಂಗ್ ಬಟ್ಟೆನ ಫಸ್ಟ್ ನೀಟಾಗಿ ಐರನ್ ಮಾಡಿಕೊಂಡು ಎರಡು ಫೋಲ್ಡಿಂಗ್ನ ಮಾಡ್ಕೊಳ್ಬೇಕು ಅಂತ ಫಸ್ಟ್ ಪಾಯಿಂಟ್ ಇರುತ್ತೆ. ಈ ರೀತಿ ಆಲ್ರೆಡಿ ಡಬಲ್ ಫೋಲ್ಡ್ ಇರುತ್ತೆ, ನಾವು ನೀಟಾಗಿ ಐರನ್ ಮಾಡ್ಕೊಳ್ಬೇಕು, ಓಕೆನಾ. ನೆಕ್ಸ್ಟು ಈ ಲೈನಿಂಗ್ನ ಐರನ್ ಮಾಡ್ಕೊಂಡಿರ್ತೀವಲ್ವ, ಈ ರೀತಿ ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಫಸ್ಟು ಲೈನಿಂಗ್ನ ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಬೇಕು. ಲೈನಿಂಗು ನಾವು ಅವರು ಕಟ್ ಮಾಡಿ ಕೊಡಬೇಕಾದ್ರೆ ನಮ್ಗೆ ಅಷ್ಟು ಪರ್ಫೆಕ್ಟ್ ಇರೋದಿಲ್ಲ ಸ್ಟ್ರೈಟು. ನಾವು ಅದನ್ನು ಈ ರೀತಿ ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಬೇಕು. ಈಗ ಅದರಲ್ಲಿರುವಂಥ ಪಾಯಿಂಟು, ಸೊಂಟದ ಹೊಲಿಗೆಗಾಗಿ ಅರ್ಧ ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ಅಲ್ಲಿಂದ ಮೇಲಕ್ಕೆ ಬ್ಲೌಸ್ನ ಪೂರ್ತಿ ಉದ್ದಕ್ಕೆ ಶೋಲ್ಡರ್ ಮಾರ್ಜಿನ್ಗೋಸ್ಕರ ಅರ್ಧ ಇಂಚ್ ಸೇರಿಸ್ಕೊಂಡು ಒಂದು ಮಾರ್ಕ್ ಮಾಡಬೇಕು ಅಂತ ಫಸ್ಟ್ ಪಾಯಿಂಟ್ ಇದೆ. ಏನು ಅಂದರೆ, ಫಸ್ಟು ನಾವು ಸೊಂಟದ ಹತ್ರ ನಾವು ಪಕ್ಕ ಮಾಡ್ತೀವಲ್ವ, ಅದಕ್ಕೋಸ್ಕರ ಅರ್ಧ ಇಂಚ್ಗೆ ಫಸ್ಟ್ ಒಂದು ಮಾರ್ಕಿಂಗ್ನ ಮಾಡ್ಕೊಳ್ಬೇಕು. ಈ ಮಾರ್ಕಿಂದ ಮೇಲಕ್ಕೆ ಬ್ಲೌಸ್ ಲೆಂತು, ಇದನ್ನು ನೀವು ಬಾಡಿ ಮೆಜರ್ಮೆಂಟ್ಸ್ ಆದರೂ ತೊಗೊಳ್ಳಿ, ಓಕೆನಾ, ಅಳತೆ ಬ್ಲೌಸ್ ಆದರೂ ತೊಗೊಳ್ಳಿ. ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೋ ಅಷ್ಟು ಬಾಡಿ ಮೆಜರ್ಮೆಂಟ್ಸ್ ತೊಗೊಂಡ್ರೆ ನೀವು ಎಷ್ಟು ಇಂಚ್ ತೊಗೊಂಡಿರ್ತೀರ ಅಷ್ಟು ಇಂಚು. ಈಗ ನಾನು ಒಂದು ಹದಿಮೂರುವರೆ ಇಂಚ್ ಲೆಂತ್ ಇದೆ ಅಂದ್ಕೊಳ್ಳಿ, ಅಳತೆ ಬ್ಲೌಸ್ದು ಅಷ್ಟೇ ಇದೆ, ಬಾಡಿ ಮೆಜರ್ಮೆಂಟ್ಸ್ದು ಅಷ್ಟೇ ಇದೆ ಅಂದ್ಕೊಳ್ಳಿ. ಲೆಂತ್ ಎಷ್ಟಾದರೂ ಇರಲಿ, ಅಳತೆ ಬ್ಲೌಸಲ್ಲಾದರೂ ಆಗಿರ್ಬೋದು, ಬಾಡಿ ಮೆಜರ್ಮೆಂಟ್ಸಲ್ಲಾಗಿ ಆಗಿರ್ಬೋದು, ಬ್ಲೌಸ್ ಲೆಂತು ಅದಕ್ಕೆ ಅರ್ಧ ಇಂಚ್ ಸೇರಿಸ್ಕೊಂಡು ಒಂದು ಮಾರ್ಕ್ನ ಮಾಡಬೇಕು. ಇದು ಪಾಯಿಂಟ್, ಓಕೆನಾ. ನೆಕ್ಸ್ಟು ಶೋಲ್ಡರ್ಗೋಸ್ಕರ, ಓಕೆನಾ, ಈ ಶೋಲ್ಡರ್ಗೋಸ್ಕರ ಅಪ್ಪರ್ ಚೆಸ್ಟ್ನಲ್ಲಿ ಆರನೇ ಭಾಗಕ್ಕೆ ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ಈಗ ಈ ಚೆಸ್ಟ್ ಮೆಜರ್ಮೆಂಟು ಮೂವತ್ತು ಇಂಚು, ಓಕೆನಾ. ಈ ಮೂವತ್ತು ಇಂಚನ್ನ ಆರು ಭಾಗ ಮಾಡಿದರೆ ಐದು ಇಂಚು ಶೋಲ್ಡರ್ ಬರುತ್ತೆ, ಓಕೆನಾ. ಅಷ್ಟನ್ನೇ ನಾವು ಆರ್ಮಲ್ ಡೌನಿಂಗಿಗೆ ತೊಗೊಳ್ಬೇಕು. ಆ ಪಾಯಿಂಟು ನಮಗಿರುತ್ತೆ. ಕಂಕೊಳದ ಡೌನ್ಗಾಗಿ, ಆರ್ಮಲ್ ಡೌನ್ಗಾಗಿ ಅಪ್ಪರ್ ಚೆಸ್ಟ್ನಲ್ಲಿ ಆರನೇ ಭಾಗಕ್ಕೆ ತೊಗೊಳ್ಬೇಕು ಶೋಲ್ಡರ್ ಮತ್ತು ಹಾರ್ಮಲ್ ಡೌನಿಂಗು. ಇದು ನಿಮಗೆ ನೋಟ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಪಾಯಿಂಟ್ಸ್ ಇರುತ್ತೆ. ನಾನು ನಿಮಗೆ ಒಂದೊಂದೇ ಪಾಯಿಂಟ್ಸ್ನ ಓದ್ಕೊಂಡು ಇಲ್ಲಿ ಮಾರ್ಕ್ ಮಾಡ್ತಾ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೀನಿ, ಓಕೆನಾ. ಮತ್ತು ನೆಕ್ ವಿಡ್ತ್ಗಾಗಿ ಈ ಶೋಲ್ಡರ್ ಸೆಂಟರ್ಗೆ ತೊಗೊಳ್ಬೇಕು. ಈ ಶೋಲ್ಡರ್ ಎಷ್ಟಿರುತ್ತೋ ಆ ಸೆಂಟರ್ಗೆ ನಾವು ನೆಕ್ ವಿಡ್ತ್ನ ತೊಗೊಳ್ಬೇಕು. ನೆಕ್ಸ್ಟು ಈ ಶೋಲ್ಡರಿಂದ ಕೆಳಗೆ ನೆಕ್ ಡೀಪು ಬ್ಲೌಸ್ದು ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೋ ಅಷ್ಟನ್ನು ಅಳತೆ ಮಾಡಿಕೊಂಡು ನೆಕ್ ಡೀಪ್ನ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲ ಬಾಡಿ ಮೆಜರ್ಮೆಂಟ್ಸ್ ತೊಗೊಂಡಿದ್ದರೆ ಬಾಡಿ ಮೆಜರ್ಮೆಂಟ್ಸ್ನಲ್ಲಿ ಎಷ್ಟು ಡೀಪ್ ಇರುತ್ತೋ ಅಷ್ಟು ಡೀಪ್ಗೆ ನೀವು ಈ ರೀತಿ ನೆಕ್ ಡೀಪ್ನ ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟು ನೆಕ್ಸ್ಟ್ ಪಾಯಿಂಟು, ಈ ಶೋಲ್ಡರ್ ಪಟ್ಟಿರುತ್ತಲ್ವ, ಇದರ ಸೆಂಟರ್ಗೆ ಈ ರೀತಿ ಸ್ಕೇಲ್ನ ಇಟ್ಕೊಂಡು ಬ್ಯಾಕ್ ಡಾಟ್ನ ಮಾರ್ಕ್ ಮಾಡ್ಕೊಳ್ಬೇಕು. ಇದೆಲ್ಲವೂ ಈ ಪಾಯಿಂಟ್ಸ್ ನಾನು ಈಗ ಏನು ಮಾರ್ಕ್ ಮಾಡ್ತಿದ್ದೀನಿ ಅದೆಲ್ಲವೂ ಪಾಯಿಂಟ್ಸು ನೋಟ್ಸ್ನಲ್ಲಿರುತ್ತೆ. ಅದನ್ನು ನಾನು ಆಲ್ರೆಡಿ ನನಗೆ ಗೊತ್ತಿರೋದ್ರಿಂದ ನಾನು ನೋಡಿಕೊಂಡು ಮಾರ್ಕ್ ಮಾಡ್ತಾಯಿದ್ದೀನಿ. ಓಕೆನಾ? ನೋಡಿ, ನೆಕ್ಸ್ಟು ಚೆಸ್ಟ್ ಮಾರ್ಕಿಂಗು. ಓಕೆನಾ? ಈ ಚೆಸ್ಟ್ ಮಾರ್ಕಿಂಗ್ ಮಾಡೋದಕ್ಕೆ ಚೆಸ್ಟ್ ಮಾರ್ಕಿಂಗ್ಗೋಸ್ಕರ ಅಪ್ಪರ್ ಚೆಸ್ಟ್ನಲ್ಲಿ ನಾಲ್ಕನೇ ಭಾಗಕ್ಕೆ ಪ್ಲಸ್ ಅರ್ಧ ಇಂಚ್ ಸೇರಿಸ್ಕೊಂಡು ಒಂದು ಮಾರ್ಕ್ ಮಾಡಬೇಕು. ಈಗ ಇದು ಮೂವತ್ತು ಇಂಚಿದೆ, ನಾಲ್ಕು ಭಾಗ ಮಾಡಿದರೆ ಏಳುವರೆ ಇಂಚು ಪ್ಲಸ್ ಅರ್ಧ ಇಂಚ್ ಸೇರಿಸ್ಕೊಂಡು ಚೆಸ್ಟ್ ಮಾರ್ಕಿಂಗು ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನೆಕ್ಸ್ಟು ಸೊಂಟದ ಅಳತೆ. ಸೊಂಟದ ಅಳತೆ ಅಷ್ಟೇ, ಈ ಸೊಂಟದ ಅಳತೆ ಎಷ್ಟಿರುತ್ತೋ ಅದನ್ನು ನಾಲ್ಕು ಭಾಗ ಮಾಡಿ ಪ್ಲಸ್ ಒಂದು ಇಂಚ್ ಸೇರಿಸ್ಕೊಳ್ಬೇಕು. ಅದಕ್ಕೆ ಈ ಒಂದು ಇಂಚ್ ಏನಕ್ಕೆ, ಅರ್ಧ ಇಂಚ್ ಏನಕ್ಕೆ ಅಂದರೆ ಬಾಡಿ ಮೆಜರ್ಮೆಂಟ್ಸ್ ತೊಗೊಂಡಾಗ ನಾವು ಅರ್ಧ ಇಂಚು ಫಿಟ್ಟಿಂಗೋಸ್ಕರ ಎಕ್ಸ್ಟ್ರಾ ಸೇರಿಸ್ಕೊಳ್ಬೇಕು ಚೆಸ್ಟ್ಗೆ. ಸೊಂಟಕ್ಕೆ ಒಂದು ಇಂಚ್ ಎಕ್ಸ್ಟ್ರಾ ಏನಕ್ಕೆ ಅಂದರೆ ಇಲ್ಲಿ ಬ್ಯಾಕ್ ಡಾಟ್ನ ತೊಗೊಳ್ತೀವಲ್ವ, ಈ ಮಾರ್ಜಿನ್ಗೋಸ್ಕರ ಇಲ್ಲಿ ಫಸ್ಟ್ ತೊಗೊಂಡ್ರೆ ನಮಗೆ <coughs> ನೆಕ್ಸ್ಟ್ ಈ ಬಿಡ್ತು ಕರೆಕ್ಟಾಗಿರುತ್ತೆ. ಇಷ್ಟು ಇಲ್ಲಿಂದ ಮತ್ತೆ ಇದು ಒಂದು ಮುಕ್ಕಾಲು ಇಂಚುವರೆಗೂ, ಮುಕ್ಕಾಲು ಒಂದು ಇಂಚುವರೆಗೂ ಚೆಸ್ಟ್ ಮೇಲೆ ಡಿಪೆಂಡ್ ಮಾಡಿಕೊಂಡು ನಾವು ಹಾರ್ಮೋಲ್ ರೌಂಡಿಂಗ್ನ ಮಾರ್ಕ್ ಮಾಡ್ಕೊಳ್ಬೇಕು. ನೆಕ್ಸ್ಟು ಕೊನೆಯದಾಗಿ ಹಾರ್ಮೋಲ್ ರೌಂಡಿಂಗ್ ಒಂದು ಸರಿ ಚೆಕ್ ಮಾಡಿಕೊಂಡು ಈ ಬ್ಯಾಕ್ ಸೈಡ್ ಪಾರ್ಟ್ನ ಕಟ್ ಮಾಡೋದು. ಇಷ್ಟು ನಿಮಗೆ ಬ್ಯಾಕ್ ಸೈಡ್ ಪಾರ್ಟ್ದು ಪಾಯಿಂಟ್ಸ್ ಇರುತ್ತೆ. ಬಾಡಿ ಮೆಜರ್ಮೆಂಟ್ಸ್ಗಾದರೆ ನಾವು ಚೆಸ್ಟು ವೇಸ್ಟ್ನ ಈ ರೀತಿ ಮಾರ್ಕ್ ಮಾಡಿದ್ವಿ. ಅದೇ ಅಳತೆ ಬ್ಲೌಸ್ ಇತ್ತು ಅಂದ್ಕೊಳ್ಳಿ, ಅದಕ್ಕೆ ಯಾವ ರೀತಿ ಅಂದರೆ ನಮಗೆ ಬ್ಲೌಸ್ ಲೆಂತ್ ಅಳತೆ ಬ್ಲೌಸಲ್ಲಿರುತ್ತೆ. ಓಕೆನಾ? ಇದೆಷ್ಟಿರುತ್ತೋ ಅಷ್ಟು ನೋಡಿ. ಇನ್ನೊಂದು ಅಳತೆ ಬ್ಲೌಸು ನೀವು ಕಸ್ಟಮರ್ ಹತ್ರ ಇಸ್ಕೊಂಡಾಗ ಪರ್ಫೆಕ್ಟ್ ಇರಬೇಕು ಅಳತೆ ಬ್ಲೌಸು. ನಿಮ್ಗೆ ಆಲ್ಟ್ರೇಷನ್ ಏನಾದರೂ ಇದ್ದರೆ ನೀವು ಅದನ್ನು ತಗೊಳ್ಬೇಡಿ, ಬಾಡಿ ಮೆಜರ್ಮೆಂಟೇ ತೊಗೊಳ್ಳಿ. ಜಾಸ್ತಿ ಬಾಡಿ ಮೆಜರ್ಮೆಂಟ್ಸ್ ತೊಗೊಳಕ್ಕೆ ಪ್ರಿಪೇರ್ ಮಾಡಿ ಅಳತೆ ಬ್ಲೌಸ್ ಸರಿ ಇಲ್ಲ ಅಂದರೆ. ಅಳತೆ ಬ್ಲೌಸ್ ಒಂದು ವೇಳೆ ಸರಿ ಇದ್ದರೆ ಓಕೆನಾ, ಅದರಲ್ಲಿ ಯಾವ ರೀತಿ ಇರುತ್ತೋ ಅದು ಆ ರೀತಿ ನೀವು ತೊಗೊಳ್ಬೋದು. ಒಂದು ವೇಳೆ ಅಳತೆ ಬ್ಲೌಸ್ ಆಲ್ಟ್ರೇಷನ್ ಇತ್ತು ಅಂದ್ರೂ ಯಾವ ರೀತಿ ಮಾಡಬೇಕಂದ್ರೆ ಬ್ಯಾಕ್ ಲೆಂತು ಕರೆಕ್ಟಾಗಿ ಇದೆಯಾ ಇಲ್ವೋ ಅಂತ ಕೇಳಿ ತಿಳ್ಕೊಳ್ಳಿ. ಇದರಲ್ಲಿ ಏನಾದರೂ ನೀವು ಜಾಸ್ತಿ ಕಡಿಮೆ ಮಾಡೋದಾದರೆ ಮಾಡ್ಕೊಳ್ಬೋದು. ಓಕೆನಾ? ನೆಕ್ಸ್ಟು ಚೆಸ್ಟ್ ಮೆಜರ್ಮೆಂಟು ನೋಡಿ, ಬ್ಯಾಕ್ ಸೈಡ್ ಪಾರ್ಟ್ ಸಪ್ರೇಟು ಈ ರೀತಿ ಬ್ಲೌಸ್ನ ಹಾಕ್ಕೊಂಡು ನೆಕ್ಸ್ಟು ಫ್ರಂಟ್ ಸೈಡಲ್ಲಿ ಈ ಉಕ್ಸ್ ಪಟ್ಟಿ ಹತ್ರ ಇದು ಈ ಚೆಸ್ಟ್ ಮೆಜರ್ಮೆಂಟ್, ಇದನ್ನು ಟೋಟಲಾಗಿ ಅಳತೆ ಮಾಡ್ಕೊಳ್ಬೇಕು. ಫ್ರಂಟು ಬ್ಯಾಕು ನಾಲ್ಕು ಸೈಡ್, ಎರಡು ಸೈಡ್ ಫ್ರಂಟು ಒಂದು ಸೈಡ್ ಬ್ಯಾಕು, ಟೋಟಲಾಗಿ ಎಷ್ಟು ಇಂಚ್ ಬರುತ್ತೋ ಅದರಲ್ಲಿ ಎರಡು ಇಂಚನ್ನ ಮೈನಸ್ ಮಾಡಿ. ಎರಡು ಇಂಚ್ ಮೈನಸ್ ಮಾಡಿದರೆ ಇನ್ನೆಷ್ಟು ಉಳಿಯುತ್ತೋ ಅದು ನಿಮಗೆ ಬಾಡಿ ಮೆಜರ್ಮೆಂಟ್ಸ್ ಅಂತ ನೀವು ಕನ್ಸಿಡರ್ ಮಾಡಬೇಕು. ಈ ಈಗ ನಿಮ್ಗೆ ಉದಾಹರಣೆ ತೋರಿಸೋದಾದರೆ ಇದು ಎಷ್ಟು ಇಂಚಿದೆ ಅಂದರೆ ಫ್ರಂಟ್ ಬ್ಯಾಕು ಟೋಟಲ್ ಸೇರಿ ಎಂಟು ಹದಿನೇಳು, ಫ್ರಂಟು ಹದಿನೇಳು ಇಂಚಿದೆ, ಬ್ಯಾಕ್ ಹದಿನೆಂಟು ಇಂಚಿದೆ, ಟೋಟಲಾಗಿ ಮೂವತ್ತೈದು ಇಂಚ್ ಆಯಿತು. ಅದರಲ್ಲಿ ಎರಡು ಇಂಚ್ ಮೈನಸ್ ಮಾಡಿದರೆ ಮೂವತ್ತ್ಮೂರು ಆಯಿತು. ನಾವು ಮೂವತ್ತೆರಡು ಇಂಚು ಚೆಸ್ಟ್ ಮೆಜರ್ಮೆಂಟ್ ಪ್ರಕಾರ, ಫಾರ್ಮುಲಾ ಪ್ರಕಾರ ಶೋಲ್ಡರು, ನೆಕ್ ವಿಡ್ತು, ಹಾರ್ಮೋಲ್ ಡೌನಿಂಗು ಇವೆಲ್ಲವೂ ತೊಗೊಳ್ಬೋದು, ಫ್ರಂಟ್ ಸೈಡ್ ಡಾಟು ಇವೆಲ್ಲವೂ. ಈಗ ಈ ಅಳತೆ ಬ್ಲೌಸ್ ಸರಿ ಇಲ್ಲ, ಓಕೆನಾ. ನಾನು ಚೆಸ್ಟ್ ಮೆಜರ್ಮೆಂಟು ಕಸ್ಟಮರ್ ಹತ್ರ ಕೇಳಿದ್ದೀನಿ, ಚೆಸ್ಟ್ ಕರೆಕ್ಟಾಗಿದೆ, ಲೂಸ್ ಇಲ್ಲ, ಟೈಟ್ ಇಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಚೆಸ್ಟ್ ಮೆಜರ್ಮೆಂಟ್ನ ನಾನು ಅಳತೆ ಮಾಡ್ಕೊಂಡಿದ್ದೀನಿ, ಅದರಲ್ಲಿ ಎರಡು ಇಂಚ್ ಮೈನಸ್ ಮಾಡಿದ್ದೀನಿ. ಇನ್ನು ಎಷ್ಟು ಮಿಕ್ಕಿರುತ್ತೋ ಅದು ಬಾಡಿ ಮೆಜರ್ಮೆಂಟ್ಸ್ ಅಂತ ನಾನು ಕನ್ಸಿಡರ್ ಮಾಡಿ, ಅದು ಈಗ ಮೂವತ್ತ್ಮೂರು ಇದ್ದರೆ ಮೂವತ್ತೆರಡರ ಪ್ರಕಾರನೇ ಶೋಲ್ಡ್ರ್, ನೆಕ್ ವಿಡ್ತು, ಡಾಟ್ಸ್ ಎಲ್ಲ ತೊಗೊಳ್ಳಿ, ಪರ್ಫೆಕ್ಟ್ ಬರುತ್ತೆ. ಈಗ ನಮಗೆ ಅಳತೆ ಬ್ಲೌಸ್ ಹತ್ರ ಏನೂ ಕೆಲಸ ಇಲ್ಲ, ಓಕೆನಾ. ಅದೇ ಒಂದು ವೇಳೆ ನಿಮಗೆ ಚೆಸ್ಟ್ ಮೆಜರ್ಮೆಂಟ್ ಏನಾದರೂ ಸ್ವಲ್ಪ ಲೂಸ್ ಇದೆ ಇಲ್ಲ ಟೈಟ್ ಇದೆ ಅಂದರೆ ಅವ್ರನ್ನ ಕೇಳಿ, ಟೈಟ್ ಇದ್ದರೆ ಅದನ್ನು ಸ್ವಲ್ಪ ಎಷ್ಟು ಲೂಸ್ ಬೇಕೋ ಕೇಳಿ ತಿಳ್ಕೊಂಡು ಅದನ್ನು ಅಡ್ಜಸ್ಟ್ ಮಾಡಬೇಕು. ಲೂಸ್ ಇದ್ದರೆ ಸ್ವಲ್ಪ ಟೈಟ್ ಮಾಡಿ ಅದು ಆಗ ಅಳತೆ ಮಾಡ್ಕೊಂಡು ಅದರಲ್ಲಿ ಎಷ್ಟು ಬರುತ್ತೋ ಅದನ್ನು ನೀವು ಮಾಡ್ಕೊಳ್ಬೇಕು. ಸ್ವಲ್ಪ ಅಲ್ಲಿ ರಿಸ್ಕಿದೆ ಅಷ್ಟೇ. ಬಟ್ ಅಳತೆ ಬ್ಲೌಸ್ ಕರೆಕ್ಟಾಗಿದ್ದರೆ ಚೆಸ್ಟ್ ಮೆಜರ್ಮೆಂಟ್ ಒಂದು ಅಳತೆ ಮಾಡಿಕೊಂಡ್ರೆ ನಮಗೆ ಸಾಕು. ಅದರಲ್ಲಿ ಎರಡು ಇಂಚ್ ಮೈನಸ್ ಮಾಡಿ ಆ ಫಾರ್ಮುಲಾ ಪ್ರಕಾರ ಮಿಕ್ಕಿರೋ ಎಲ್ಲ ಬ್ಲೌಸ್ನ ನಾವು ಎಂಟೈರ್ ಬ್ಲೌಸ್ನ ಕಟ್ ಮಾಡ್ಬೋದು. ನಮಗೆ ಈ ಅಳತೆ ಬ್ಲೌಸಲ್ಲಿ ಇನ್ನೂ ನಾವು ಸ್ಲೀವ್ ಲೆಂತು ಲೂಸು ಕರೆಕ್ಟಾಗಿದೆ ಇಲ್ವೋ ಕೇಳ್ಕೊಳ್ಬೇಕು, ಬ್ಯಾಕ್ ಲೆಂತು ಯಾವ ರೀತಿ ಇದೆ ಅಂತ ಕೇಳ್ಕೊಳ್ಬೇಕು, ಓಕೆನಾ. ಹಾರ್ಮೋಲು ಇವೆಲ್ಲವನ್ನು ಅಳತೆ ಬ್ಲೌಸಲ್ಲಿ ಕೇಳ್ಕೊಳ್ಬೇಕಾಗುತ್ತೆ. ಹಾಗಾಗಿ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಸಾಧ್ಯವಾದಷ್ಟು ಅಳತೆ ಬ್ಲೌಸು ತೀರಾ ಆಲ್ಟ್ರೇಷನ್ ಇದೆ, ಏನು ಫಿಟ್ಟಿಂಗೇ ಇಲ್ಲ, ಎಂಟರ್ ಬ್ಲೌಸೇ ಆಲ್ಟ್ರೇಷನ್ ಇದೆ ಅಂದರೆ ನೀವು ಒಂದು ಸಾರಿ ಬಾಡಿ ಮೆಜರ್ಮೆಂಟ್ಸ್ನ ತೊಗೊಳ್ಳಿ, ತೊಗೊಂಡು ಒಂದು ಸಾರಿ ಬ್ಲೌಸ್ನ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ. ನೆಕ್ಸ್ಟ್ ಟೈಮ್ ಆ ಅಳತೆ ಬ್ಲೌಸ್ನ ತೊಗೊಂಡು ನೀವು ಸ್ಟಿಚಿಂಗ್ ಮಾಡಿ ಕಟಿಂಗ್ ಮಾಡಿದರೆ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ, ಓಕೆನಾ. ಒಂದು ಬ್ಲೌಸ್ ಆದರೂ ನೀವು ಬಾಡಿ ಮೆಜರ್ಮೆಂಟ್ಸ್ಗೆ ಪರ್ಫೆಕ್ಟಾಗಿ ಕಟಿಂಗ್ ಮಾಡೋದು ಕಲ್ತ್ಕೊಳ್ಳಿ, ಕಟಿಂಗ್ ಮಾಡಿಕೊಡಿ. ಅದು ನೆಕ್ಸ್ಟ್ ಟೈಮ್ ಅಳತೆ ಬ್ಲೌಸಿಗೆ ಬಂದಾಗ ನಿಮಗೆ ಪರ್ಫೆಕ್ಟ್ ಇರುತ್ತೆ. ಪೂರ್ತಿ ಆಲ್ಟ್ರೇಷನ್ ಇತ್ತು ಅಂದರೂ ನೀವು ಈಗ ನಾನು ಹೇಳಿದ್ನಲ್ವ ಚೆಸ್ಟ್ ಮೆಜರ್ಮೆಂಟು, ಅದನ್ನು ಕೇಳಿ ತಿಳ್ಕೊಳ್ಳಿ, blouse length, sleeve length, loose ಇಷ್ಟನ್ನಾದರೂ ನೀವು ಅವ್ರ ಹತ್ರ ಕರೆಕ್ಟಾಗಿ ಕೇಳಿ ತಿಳ್ಕೊಂಡು ಇನ್ನು ಮಿಕ್ಕಿರೋದೆಲ್ಲ ಬಾಡಿ ಮೆಜರ್ಮೆಂಟ್ಸ್ ಪ್ರಕಾರ ನೀವು ಮಾರ್ಕ್ ಮಾಡಿ ಕಟ್ ಮಾಡ್ಬೋದು. ಈಗ ಒಂದೇ ವಿಡಿಯೋದಲ್ಲಿ ನನಗೂ ಎಲ್ಲ ಎಕ್ಸ್ಪ್ಲೇನ್ ಮಾಡಬೇಕಂದ್ರೂ ಕಷ್ಟ ಆಗುತ್ತೆ, ಪ್ಲಸ್ಸು ನಿಮಗೆ ಎಲ್ಲವೂ ಒಂದೇ ವಿಡಿಯೋದಲ್ಲಿ ಅರ್ಥ ಆಗಬೇಕಂದ್ರೂ ಕಷ್ಟ ಆಗುತ್ತೆ. ಈಗ ನನಗೆ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ ನಾನು ಸ್ಪೀಡಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ನಿಮ್ಗೆ ಅದರಲ್ಲಿ ಕೆಲವೊಂದು ಕನ್ಫ್ಯೂಸ್ ಆಗ್ಬೋದು, ಕೆಲವೊಂದು ಅರ್ಥ ಆಗ್ಬೋದು. ಅದೇ ನೀವು ಈ ನೋಟ್ಸ್ನ ತೊಗೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ, ನೋಟ್ಸ್ ನಿಮ್ಮ ಹತ್ರನೇ ಇರುತ್ತೆ. ಯಾವುದೇ ನಾವು ಕಲಿಬೇಕಂದ್ರೂ ಅದಕ್ಕೆ ಒಂದು ಟೈಮ್ ಅಂತ ಬೇಕಾಗುತ್ತೆ, ಓಕೆನಾ. ಯಾವುದೋ ಒಂದು ದಿನದಲ್ಲಿ ಎರಡು ದಿನದಲ್ಲಿ ಬರೋದಿಲ್ಲ, ಒಂದು ಟೈಮ್ ಬೇಕು, ಅದಕ್ಕೊಂದು ಪ್ರಾಕ್ಟೀಸ್ ಬೇಕು, ಆಗಲೇ ಪರ್ಫೆಕ್ಟ್ ಆಗೋದು. ಈಗ ಇದು ಬ್ಯಾಕ್ ಸೈಡ್ದು ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ನಾವು ಜಸ್ಟ್ ಈ ಪಾಯಿಂಟ್ಸ್ನ ಓದ್ಕೊಂಡು ಮಾರ್ಕಿಂಗ್ ಮಾಡಿದ್ದೀನಿ ಅಷ್ಟೇ. ನೆಕ್ಸ್ಟು ಇದರಲ್ಲೇ ಫ್ರಂಟ್ ಸೈಡ್ ಪಾರ್ಟ್.
ಫ್ರಂಟ್ ಸೈಡ್ ಪಾರ್ಟ್ಗೂ ಇಷ್ಟು ಮಾರ್ಕಿಂಗ್ಸ್ ಇರುತ್ತೆ. ಫ್ರಂಟ್ ಸೈಡ್ ಪಾರ್ಟಲ್ಲಿ ನೋಡಿ, ಫಸ್ಟು ನಾವು ಫಸ್ಟ್ ಪಾಯಿಂಟ್ ಏನಿರುತ್ತೆ ಅಂದರೆ ಈ ಬ್ಯಾಕ್ ಸೈಡ್ ಪಾರ್ಟ್ನ ಫ್ರಂಟ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದಕ್ಕೆ ಈ ರೀತಿ ಲೈನಿಂಗ್ ಮೇಲೆ ಹಾಕ್ಕೊಂಡು ಶೋಲ್ಡರು, ನೆಕ್ ವಿಡ್ತು, ಹಾರ್ಮೋಲ್ ರೌಂಡಿಂಗು ಮತ್ತು ಉಕ್ಸ್ ಪಟ್ಟಿ ಕಡೆ ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಈ ಚೆಸ್ಟು, ನೆಕ್ ವಿಡ್ತು, ಶೋಲ್ಡರ್ ಇವೆಲ್ಲವನ್ನು ನಾವು ಈ ರೀತಿ ಮಾರ್ಕ್ ಮಾಡ್ಕೊಳ್ಬೇಕು. ಬ್ಯಾಕ್ ಲೆಂತು ಇಷ್ಟನ್ನು ಮಾರ್ಕ್ ಮಾಡಿಕೊಂಡು ಈ ಬ್ಯಾಕ್ ಸೈಡ್ ಪಾರ್ಟ್ನ ತೆಗೆದು ಸೈಡ್ಗೆ ಇಟ್ಕೊಳ್ಬೇಕು. ನೆಕ್ಸ್ಟು ಬ್ಯಾಕ್ ಲೆಂತ್ ಏನು ಈ ಮಾರ್ಕ್ ಮಾಡಿದ್ದೀವಿ ಇದನ್ನು ಈ ರೀತಿ ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಓಕೆನಾ? ನೆಕ್ಸ್ಟ್ ಪಾಯಿಂಟು ಫ್ರಂಟ್ ಡೀಪ್ನ ಮಾರ್ಕ್ ಮಾಡ್ಕೊಳ್ಬೇಕು. ಅಳತೆ ಬ್ಲೌಸಲ್ಲಿ ಕರೆಕ್ಟ್ ಇತ್ತು ನಮ್ಗೆ ಅಷ್ಟೇ ಇರಲಿ ಅಂದರೆ ನೀವು ಅಳತೆ ಬ್ಲೌಸ್ ಪ್ರಕಾರ ಆದರೂ ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೆ ಅಷ್ಟು ಫ್ರಂಟು ನೆಕ್ ಡೀಪ್ನ ಮಾರ್ಕ್ ಮಾಡಿಕೊಂಡು ನೆಕ್ ಶೇಪ್ನ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಅದೇ ಬಾಡಿ ಮೆಜರ್ಮೆಂಟ್ಸ್ ತೊಗೊಂಡಿದ್ದರೆ ಓಕೆ, ಬಾಡಿ ಮೆಜರ್ಮೆಂಟ್ಸಲ್ಲಿ ಎಷ್ಟಿರುತ್ತೋ ಅಷ್ಟು. ನೆಕ್ಸ್ಟು ಈ ಸೆಂಟ್ರ್ ಡಾಟು, ಈ ಸೆಂಟ್ರ್ ಡಾಟ್ ಪಾಯಿಂಟ್ಗೋಸ್ಕರ ಅಪ್ಪರ್ ಚೆಸ್ಟ್ನ ನಾಲ್ಕು ಭಾಗ ಮಾಡಬೇಕು. ಪ್ಲಸ್ ಅದಕ್ಕೆ ಶೋಲ್ಡ್ರ್ ಮಾರ್ಜಿನು ಸೇರಿಸ್ಕೊಂಡು ಒಂದೂವರೆ ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಳ್ಬೇಕು. ಈಗ ಮೂವತ್ತು ಇಂಚಿದೆ, ನಾಲ್ಕು ಭಾಗ ಮಾಡಿದರೆ ಏಳುವರೆ ಇಂಚ್ ಬರುತ್ತೆ. ಪ್ಲಸ್ ಅದಕ್ಕೆ ಒಂದೂವರೆ ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಳ್ಬೇಕು, ಅಂದರೆ ಒಂಬತ್ತು ಬಂತು. ಪ್ಲಸ್ ಇಲ್ಲಿಂದ ಎಕ್ಸ್ಟ್ರಾ ಎರಡೂವರೆಯಿಂದ ಮೂರು ಇಂಚು ಇಷ್ಟ ಆಯ್ತಲ್ವ. ನೆಕ್ಸ್ಟು ಅಳತೆ ಬ್ಲೌಸಲ್ಲಿ ಈ ಡಾಟ್ ಬಿಡ್ತಾದರೂ ಇರುತ್ತೆ, ಇಲ್ಲ ಅಂದರೆ ಈ ಶೋಲ್ಡ್ರ್ ಪಟ್ಟಿ ಇರುತ್ತಲ್ವ, ಈ ಶೋಲ್ಡ್ರ್ ಪಟ್ಟಿಗೆ ಸೆಂಟ್ರಿಗೆ ನಾವು ಈ ರೀತಿ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಈ ಡಾಟ್ ಸೆಂಟ್ರ್ ಡಾಟ್ದು ವಿಡ್ತ್ ಪಾಯಿಂಟ್. ನೆಕ್ಸ್ಟು ಈ ಡಾಟ್ ವಿಡ್ತು ಅದರಲ್ಲಿರುತ್ತೆ, ಅದರ ಪ್ರಕಾರ ನಾವು ಅದನ್ನು ನೀವು ನೋಟ್ಸ್ನಲ್ಲೇ ನೋಡ್ಕೊಳ್ಬೇಕು. ಅದರ ಪ್ರಕಾರ ಈ ಸೆಂಟ್ರ್ ಡಾಟ್ ವಿಡ್ತ್ನ ತೊಗೊಳ್ಬೇಕು, ಇದು ಫಾರ್ಮುಲಾ ಇರುತ್ತೆ. ನೆಕ್ಸ್ಟು ಉಳಿದಿರುವಂಥ ಡಾಟ್, ಓಕೆನಾ, ಮೂರು ಉಳಿದಿರುವಂಥ ಡಾಟು ಎಷ್ಟೆಷ್ಟು ಇಂಚ್ ಗ್ಯಾಪಲ್ಲಿರಬೇಕಂತ ನಿಮಗೆ ಹೊಸ ನೋಟ್ಸ್ನಲ್ಲೂ ಇರುತ್ತೆ, ಪ್ಲಸ್ ಹಳೆ ನೋಟ್ಸ್ನಲ್ಲೂ ಇರುತ್ತೆ ನಿಮಗೆ. ಅದು ನೀವು ನೋಟ್ಸ್ನಲ್ಲೇ ನೋಡ್ಕೊಳ್ಬೇಕು. ಕೆಲವೊಂದು ಪಾಯಿಂಟ್ಸ್ನ ನಾನು ಆ ಫಾರ್ಮುಲಾನ ನಿಮಗೆ ತಿಳಿಸ್ಕೊಡೋದಕ್ಕಾಗೋದಿಲ್ಲ, ಯಾಕಂದರೆ ಈಗ ಅಮೌಂಟ್ ಪೇ ಮಾಡಿ ಸಾಕಷ್ಟು ಜನ ನೋಟ್ಸ್ನ ತೊಗೊಂಡಿದ್ದಾರೆ. ಕೆಲವ್ರಿಗೆ ನಾನು ಎಕ್ಸ್ಪ್ಲೇನ್ ಮಾಡೋದ್ರಲ್ಲೇ ಕೆಲವು ಅರ್ಥ ಆಗ್ಬೋದು, ಹಾಗಾಗಿ ಕೆಲವೊಂದು ಪಾಯಿಂಟ್ಸ್ನ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಆಗೋದಿಲ್ಲ. ತುಂಬ ಸಿಂಪಲ್ಲಾಗಿ ನಾವು ಫ್ರಂಟ್ ಸೈಡ್ ಪಾರ್ಟ್ನ ಕಟ್ ಮಾಡಿದ್ವಿ, ಓಕೆನಾ. ನೆಕ್ಸ್ಟು ಇದು ಅಷ್ಟೇ, ಈ ಕಡೆ ಸೈಡಿಂದ ಬ್ಯಾಕ್ಸ್ ಲೆಂತ್ ನೋಡಿಕೊಂಡು ಎರಡು ಎರಡೂವರೆ ಇಂಚ್ವರೆಗೂ, ಈ ಕಡೆ ಸೈಡಿಂದ ಓಕೆನಾ ಒಂದೂವರೆ ಎರಡು ಇಂಚ್ವರೆಗೂ, ಅದು ಈ ಡಾಟ್ ಲೆಂತ್ ಮೇಲೆ ನಾವು ಡಿಪೆಂಡ್ ಮಾಡ್ಕೊಳ್ಬೇಕು. ಈ ಬ್ಲೌಸ್ ಲೆಂತು ಮತ್ತು ಈ ಚೆಸ್ಟ್ ಮೆಜರ್ಮೆಂಟ್ಗೆ ಈ ಡಾಟ್ ಲೆಂತ್ ಮೇಲೆ ಈ ಶೇಪು ಬರೋದನ್ನು ನಾವು ಡಿಸೈಡ್ ಮಾಡಬೇಕು. ಇದು ನಿಮಗೆ ಕ್ಲಿಯರಾಗಿ ಹೊಸ ನೋಟ್ಸಲ್ಲಿ ಎಷ್ಟು ತೊಗೊಳ್ಬೇಕು ಈ ಶೇಪ್ ಬರೋದಕ್ಕೆ ಅಂತ ಕ್ಲಿಯರಾಗಿ ಮೆನ್ಷನ್ ಮಾಡಿರ್ತೀನಿ. ಇದು ಹಳೆ ನೋಟ್ಸ್ನಲ್ಲೂ ನಿಮಗಿರುತ್ತೆ, ಅದನ್ನು ಅದಕ್ಕೂ ಫಾರ್ಮುಲಾ ಇದೆ. ಹೊಸ ನೋಟ್ಸ್ನಲ್ಲಿ ಆ ಫಾರ್ಮುಲಾನ ನಾನೇ ಕ್ಯಾಲ್ಕುಲೇಷನ್ ಮಾಡಿಬಿಟ್ಟು ನಿಮಗೊಂದು ನಂಬರ್ನ ಕೊಟ್ಟಿರ್ತೀನಿ, ಅದ್ರ ಪ್ರಕಾರ ಆದರೂ ನೀವು ತೊಗೊಳ್ಬೋದು. ಹಳೆ ನೋಟ್ಸು ಪ್ಲಸ್ ಹೊಸ ನೋಟ್ಸು ಎರಡೂ ಯೂಸ್ ಆಗುತ್ತೆ ನಿಮ್ಗೆ. ಒಂದು ಸಾರಿ ನೋಡಿಕೊಂಡು ನೀವು ಅರ್ಥ ಮಾಡ್ಕೊಳ್ಳೋವರೆಗೂ ಅಷ್ಟೇ. ಫ್ರಂಟ್ ಸೈಡ್ ಪಾರ್ಟ್ ಮುಗೀತು, ಇಷ್ಟೇ, ಏನೂ ಇಲ್ಲ. ಫಿಟ್ಟಿಂಗ್ ಬಗ್ಗೆ ಅಂತೂ ನೀವು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಹಂಡ್ರೆಡ್ ಪರ್ಸೆಂಟ್ ಫಿಟ್ಟಿಂಗ್ ಬರುತ್ತೆ. ಯಾಕೆ ಅಂದರೆ ಎಲ್ಲವೂ ಫಾರ್ಮುಲಾ ಪ್ರಕಾರನೇ ಇರುತ್ತೆ. ನೀವೇನು ಜಸ್ಟು ಮಾರ್ಕಿಂಗ್ ಮಾಡಿ ಕಟ್ ಮಾಡೋದು ಮಾತ್ರನೇ ಇರುತ್ತೆ. ಕರೆಕ್ಟಾಗಿ ನೀವು ಆಯಾ ಚೆಸ್ಟ್ ಮೆಜರ್ಮೆಂಟ್ಗೆ ಮಾರ್ಕಿಂಗ್ ಮೆಜರ್ಮೆಂಟ್ಸ್ನ ನೋಡಿಕೊಂಡು ಕರೆಕ್ಟಾಗಿ ಮಾರ್ಕಿಂಗ್ ಮಾಡಿದರೆ ಸಾಕು, ಪರ್ಫೆಕ್ಟಾಗೇ ಬರುತ್ತೆ. ಇದರಲ್ಲಿ ಫ್ರಂಟ್ ಸೈಡ್ದು ಆರ್ಮೋಲ್ ಶೇಪು ಮಾರ್ಕ್ ಮಾಡಿಕೊಂಡು ಕಟ್ ಮಾಡಿ ಫ್ರಂಟ್ ಸೈಡ್ ಪಾರ್ಟು ಮುಗೀತು. ನೆಕ್ಸ್ಟು ಸ್ಲೀವ್ಸು ಕ್ರಾಸ್ ಬೆಲ್ಟು, ಇದು ತುಂಬ ಸಿಂಪಲ್ಲು. ನಿಮ್ಗೆ ಅಳತೆ ಬ್ಲೌಸಲ್ಲಿ ಸ್ಲೀವ್ಸ್ ಪರ್ಫೆಕ್ಟ್ ಇತ್ತು ಅಂದರೆ ಓಕೆ, ಇಲ್ಲ ಅಂದರೆ ನೀವು ಮತ್ತೆ ಮೆಜರ್ಮೆಂಟ್ಸ್ನ ನೀವು ಚೇಂಜ್ ಮಾಡ್ಕೊಳ್ಬೋದು. ಲೈನಿಂಗ್ನ ನಾಲ್ಕು ಫೋಲ್ಡ್ನ ಮಾಡ್ಕೊಳ್ಬೇಕು, ಇದು ನಿಮಗಿರುತ್ತೆ, ಓಕೆನಾ. ನೋಟ್ಸ್ನಲ್ಲಿರುತ್ತೆ, ಸ್ಲೀವ್ಸ್ನಲ್ಲಿ, ಇಲ್ಲಿ ಪಾಯಿಂಟ್ಸಲ್ಲಿರುತ್ತೆ. ನನಗೆ ಗೊತ್ತಿರೋದ್ರಿಂದ ನಾನು ಜಸ್ಟ್ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ, ಓಕೆನಾ. ಸ್ಲೀವ್ಸ್ ಕಟಿಂಗ್ ಮಾಡೋದಕ್ಕೆ ಲೈನಿಂಗ್ನ ಫಸ್ಟು ನಾಲ್ಕು ಫೋಲ್ಡ್ ಮಾಡಿಕೊಂಡು ಅರ್ಧ ಇಂಚ್ ಮಾರ್ಜಿನ್ಗೆ ನಾವು ಈ ರೀತಿ ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ಇಲ್ಲಿಂದ ಸ್ಲೀವ್ ಲೆಂತು ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೋ ಅಷ್ಟಾದರೂ ತೊಗೊಳ್ಬೋದು, ಇಲ್ಲ ಬಾಡಿ ಮೆಜರ್ಮೆಂಟ್ಸ್ ತೊಗೊಂಡಿದ್ರೆ ಆಯಿತು. ಸ್ಲೀವ್ ಲೆಂತ್ಗೆ ಒಂದು ಅರ್ಧ ಇಂಚ್ ಸೇರಿಸ್ಕೊಂಡು ಒಂದು ಮಾರ್ಕು, ಐದು ಇಂಚ್ ಸ್ಲೀವ್ ಲೆಂತ್ ಇದೆ, ಅದಕ್ಕೊಂದು ಅರ್ಧ ಇಂಚ್ ಸೇರಿಸ್ಕೊಂಡು ನಾನು ಒಂದು ಮಾರ್ಕ್ ಮಾಡಿದ್ದೀನಿ. ಇಲ್ಲಿಂದ ಆರ್ಮೋಲ್ ಡೌನಿಂಗು, ಇದಕ್ಕೂ ಒಂದು ಫಾರ್ಮುಲಾ ಇರುತ್ತೆ, ಮತ್ತು ಇದು ಹೊಸ ನೋಟ್ಸ್ನಲ್ಲೂ ನಾನು ನಿಮಗೆ ಮೆನ್ಷನ್ ಮಾಡಿರ್ತೀನಿ. ಆ ಫಾರ್ಮುಲಾ ಇರೋದ್ರಿಂದ ಅದನ್ನು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾಯಿಲ್ಲ. ಅದ್ರ ಪ್ರಕಾರ ಸ್ಲೀವ್ಸ್ದು ಹಾರ್ಮೋಲ್ ಡೌನಿಂಗ್ ತೊಗೊಂಡು plus armhole rounding, next sleeve loose, ಇಲ್ಲಿಂದ ಹಾರ್ಮೋಲ್ ಶೇಪು, ಇಲ್ಲಿ ಎಕ್ಸ್ಟ್ರಾ ಮಾರ್ಜಿನ್. ಇದರಲ್ಲಿ ನೀವು ಫ್ರಂಟು ಮತ್ತು ಬ್ಯಾಕು ನೋಡಿ ಹಾರ್ಮೋಲ್ ಶೇಪ್ನ ಮಾರ್ಕ್ ಮಾಡಿಕೊಂಡು ಸ್ಲೀವ್ಸ್ನ ಈಸಿಯಾಗಿ ಕಟ್ ಮಾಡ್ಬೋದು. ಹಾರ್ಮೋಲ್ ಶೇಪು ನಿಮಗೆ ಒಂದೇ ಸರಿಗೆ ಬರೋದಿಲ್ಲ, ಪ್ರಾಕ್ಟೀಸ್ ಮಾಡ್ತಾ ಇರಬೇಕು. ಪ್ರಾಕ್ಟೀಸ್ ಮಾಡಿದರೆ ಮಾತ್ರನೇ ನಿಮಗೆ ಹಾರ್ಮೋಲ್ ಶೇಪ್ನ ಒಂದೇ ಸಾರಿ ಮಾರ್ಕ್ ಮಾಡಿ ಕಟ್ ಮಾಡೋದಕ್ಕೆ ಬರುತ್ತೆ. ಇದರಲ್ಲೇ ಫ್ರಂಟ್ ಹಾರ್ಮೋಲ್ ಶೇಪ್, ಸ್ಲೀವ್ಸು ಮುಗೀತು. ಇದರಲ್ಲಿ ನೀವು ಒಂದೇನು ಅರ್ಥ ಮಾಡ್ಕೊಳ್ಬೇಕು ಅಂದರೆ, ಪಾಯಿಂಟ್ಸ್ ಏನು ಬರ್ದಿದ್ದೀನೋ ಅದನ್ನು ಯೂಸ್ ಮಾಡಿಕೊಂಡು ನಾವು ಈಸಿಯಾಗಿ ಯಾವ ರೀತಿ ಬ್ಲೌಸ್ ಕಟಿಂಗ್ ಮಾಡಬೇಕು ಅಂತ ನಿಮ್ಗೆ ಅರ್ಥ ಆಗಲಿ ಅಂತ ಈ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ, ಓಕೆನಾ. ಫಾರ್ಮುಲಾ ಎಲ್ಲ ಕೆಲವು ಪಾಯಿಂಟ್ಸ್ನ ನಾನು ಏನಕ್ಕೆ ಎಕ್ಸ್ಪ್ಲೇನ್ ಮಾಡಿಲ್ಲ ಅಂದರೆ ಅದು ಅಮೌಂಟ್ ಪೇ ಮಾಡಿ ತಗೊಂಡಿರೋರು ಇರ್ ಇದ್ದಾರೆ, ಹಾಗಾಗಿ ಎಲ್ಲವನ್ನು ನಾನು ನಿಮಗೆ ಫ್ರೀಯಾಗಿ ತಿಳಿಸ್ಕೊಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಕೆಲವು ಪಾಯಿಂಟ್ಸ್ನ ನಾನು ನಿಮಗೆ ತಿಳಿಸ್ಕೊಟ್ಟಿಲ್ಲ. ಈ ಕಟ್ ಮಾಡ್ಬೋದು, ಈಸಿಯಾಗಿ ಕಟ್ ಮಾಡ್ಬೋದು ಅಂತ ನಿಮಗೊಂದು ಕ್ಲಾರಿಟಿ ಬರಲಿ ಅಂತ, ಓಕೆನಾ.
Last one cross belt. ಈ ಕ್ರಾಸ್ ಬೆಲ್ಟ್ಗೂ ನಿಮಗೆ ಫಾರ್ಮುಲಾ ಇರುತ್ತೆ, ಒಂದೊಂದು ಚೆಸ್ಟ್ ಮೆಜರ್ಮೆಂಟ್ಗೂ ಎಷ್ಟೆಷ್ಟು ತೊಗೊಳ್ಬೇಕು ಏನು ಅಂತ ನಿಮ್ಗೆ ಹೊಸ ನೋಟ್ಸಲ್ಲೂ ಕ್ಲಿಯರಾಗಿರುತ್ತೆ, ಹಳೆ ನೋಟ್ಸ್ನಲ್ಲೂ ಇರುತ್ತೆ. ಫಸ್ಟು ಸೊಂಟದ ಅಳತೆ ಎಷ್ಟಿರುತ್ತೋ ಅದನ್ನು ನಾವು ಮಾರ್ಕ್ ಮಾಡ್ಕೊಳ್ಬೇಕು. ಇಲ್ಲಿಂದ ಎಕ್ಸ್ಟ್ರಾ ಒಂದೆರಡು ಇಂಚು. ಇದು ಹೊಸ ನೋಟ್ಸು ಮತ್ತು ಹಳೆ ನೋಟ್ಸ್ ಎರಡರಲ್ಲೂ ಇದು ನಿಮಗೆ ಕ್ಲಿಯರಾಗಿರುತ್ತೆ. ಎಷ್ಟು ಇಂಚು ನಾವು ಉಕ್ಸ್ಪಟ್ಟಿ ಕಡೆ ತೊಗೊಳ್ಬೇಕು, ಸೆಂಟ್ರು ಎಷ್ಟು ತೊಗೊಳ್ಬೇಕು, ಸೈಡ್ ಫಿಟ್ಟಿಂಗ್ ಕಡೆ ಎಷ್ಟು ತೊಗೊಳ್ಬೇಕು ಅಂತ ನೀವು ಆ ಚೆ ಆ ನೋಟ್ಸ್ನಲ್ಲಿರುತ್ತಲ್ವ ಅಷ್ಟನ್ನು ಆ ಚೆಸ್ಟ್ ಮೇ ಈಗ ಮೂವತ್ತು ಇಂಚ್ ಚೆಸ್ಟ್ ಮೆಜರ್ಮೆಂಟ್ಗೆ ಎಷ್ಟು ತೊಗೊಳ್ಬೇಕು, ಉಕ್ಸ್ಪಟ್ಟಿಗೆ, ಸೆಂಟ್ರಿಗೆ, ಸೈಡ್ ಫಿಟ್ಟಿಂಗ್ ಕಡೆ ಎಷ್ಟು ಇಂಚ್ ತೊಗೊಳ್ಬೇಕಂತ ನಾನು ಬರೆದಿರ್ತೀನಿ. ಅದರ ಪ್ರಕಾರ ಈ ರೀತಿ ನೀವು ಮೂರು ಮಾರ್ಕ್ನ ಮಾರ್ಕ್ ಮಾಡಿಕೊಂಡು ಈ ಮೂರು ಮಾರ್ಕ್ನ ಈ ರೀತಿ ಶೇಪ್ ಮಾಡಿದರೆ ನಿಮಗೆ ಕ್ರಾಸ್ ಬೆಲ್ಟ್ ಶೇಪು ನೋಡಿ ರೆಡಿ ಆಯಿತು. ಓಕೆನಾ? ಇಷ್ಟು ಈ ರೀತಿ ತುಂಬ ಈಸಿಯಾಗಿ ನಾವು ಬ್ಲೌಸ್ ಕಟಿಂಗ್ನ ಮಾಡ್ಬೋದು. ಹೊಸ್ದಾಗಿ ನಿಮಗೇನು ಗೊತ್ತಿಲ್ಲ ಅಂದ್ರೂ ನೀವೊಂದು ಎರಡು ಮೂರು ಬ್ಲೌಸ್ನ ಕಟಿಂಗ್ ಮಾಡೋವರೆಗೂ ನಿಮ್ಗೊಂದು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಆಮೇಲೆ ನಿಮ್ಗೆ ಸ್ವಲ್ಪ ಸ್ವಲ್ಪನೇ ಅರ್ಥ ಆಗ್ತಾ ಬರುತ್ತೆ. ಆಗ ನಿಮಗೆ ತುಂಬ ಈಸಿ ಅನಿಸುತ್ತೆ ಈ ನೋಟ್ಸ್ ಅನ್ನೋದು. ಆಗ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಯೂಸ್ ಆಗೇ ಆಗುತ್ತೆ ಅಂತ ನಿಮ್ಗೆ ಆಗ ಅನಿಸುತ್ತೆ. ಓಕೆನಾ? ಸ್ಟಾರ್ಟಿಂಗಲ್ಲಿ ಸ್ವಲ್ಪ ನಿಮಗೆ ಕನ್ಫ್ಯೂಸ್ ಆಗ್ಬೋದು, ಯಾವುದೇ ಆಗಿರ್ಬೋದು ವಸ್ತ್ರಲ್ಲಿ ಕನ್ಫ್ಯೂಸ್ ಆಗೇ ಆಗುತ್ತೆ, ಅಷ್ಟು ಬೇಗ ಅರ್ಥ ಆಗೋದಿಲ್ಲ. ಒಂದು ಸ್ವಲ್ಪ ದಿನ ಒಂದೆರಡು ಮೂರು ಬ್ಲೌಸ್ ಕಟ್ ಮಾಡೋವರೆಗೂ ಆ ರೀತಿ. ಓಕೆನಾ? ಇಷ್ಟೇ ವಿಡಿಯೋದಲ್ಲಿ ನೀವು ಅಳತೆ ಬ್ಲೌಸ್ ಆಗಿರ್ಬೋದು ಇಲ್ಲ ಬಾಡಿ ಮೆಜರ್ಮೆಂಟ್ಸ್ ಆಗಿರ್ಬೋದು, ನೀವು ನೋಟ್ಸ್ನ ತೊಗೊಂಡ್ರೆ ಈಸಿಯಾಗಿ ಕಟ್ ಮಾಡ್ಬಾರ್ದು ಕಟ್ ಮಾಡ್ಬೋದು ಅಂತ ನಿಮಗೊಂದು ಕ್ಲಾರಿಟಿ ಬರಲಂತ ಈ ವಿಡಿಯೋದಲ್ಲಿ ಏನು ಎಕ್ಸ್ಪ್ಲೇನ್ ಮಾಡಿದ್ದೀನೋ ಅದು ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಅರ್ಥ ಆಗಿದ್ದರೆ ಈ ಆಫರ್ ಸ್ವಲ್ಪ ದಿನ ಮಾತ್ರನೇ ಇರುತ್ತೆ. ಅದರೊಳಗಡೆನೇ ನೀವು ಅಮೌಂಟ್ನ ಅರೇಂಜ್ ಮಾಡಿಕೊಂಡು ನೋಟ್ಸ್ನ ತೊಗೊಳ್ಳಿ. ಮತ್ತು ಆಫರ್ ಕ್ಲೋಸ್ ಆದಾಗ ನೋಟ್ಸ್ನ ಬೆಲೆ ಜಾಸ್ತಿ ಆಗುತ್ತೆ. ಇಷ್ಟು ತಿಳಿಸ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.